ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ರಿಯಾಕ್ಷನ್ ವಿಡಿಯೋಗೂ Rahul Tonashyal YouTube channel ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೀನಿ ಅಂದ್ರೆ, ಎಷ್ಟೋ ಮಂದಿ ಕಣ್ಣು ಬಿತ್ತು ನಮ್ಮ ಪ್ರೀತಿ ಮ್ಯಾಲ. ಹಾಡಿದವ್ರು ಯಾರಂದ್ರ KaribasavaTadakal ಅಣ್ಣನವ್ರು ಹಾಡಿರುವ ಸಾಂಗ್. ದೇವರು ಯಾರ್ಯಾರಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಮಾಡಿ ದೇವರು. ಬನ್ನಿ ದೇವರು, ತಡ ಮಾಡೋದ್ಯಾಕ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ದೇವರು ಫಸ್ಟ್ ಫಸ್ಟ್ ನಮ್ಮ ಪುನೀತ್ ರಾಜ್ಕುಮಾರ್ ಸರ ಫೋಟೋ ಬಂದದ, ಭಾಳ ಖುಷಿ ಆಯ್ತು.
ಎಷ್ಟ ಮಂದಿ ಕಣ್ಣ ಬಿತ್ತೋ ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಗ.
ಮಂದಿ ಕಣ್ಣ ಬಿತ್ತು ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಲ. ಎಷ್ಟ ಮಂದಿ ಕಣ್ಣ ಬಿತ್ತು ನಮ್ಮ ಪ್ರೀತಿ ಮ್ಯಾಲ.
ಎಷ್ಟ ಮಂದಿ ಕಣ್ಣ ಬಿತ್ತೋ ನಮ್ಮ ಪ್ರೀತಿ ಮ್ಯಾಗ,
ಎಷ್ಟೋ ಮಂದಿ ಕಣ್ಣು ಬಿತ್ತು ನಮ್ಮ ಪ್ರೀತಿ ಮ್ಯಾಲ ಅಂದ್ರ ಸಾವಿರಾರು ಮಂದಿ ಕಣ್ಣ, ಅವ್ರವ್ರ ಕಣ್ಣ ನೋಡುವ ದೃಷ್ಟಿಕೋನ ಸರಿ ಇರಲ್ಲ. ಅದಕ್ಕೆ ಎಷ್ಟೋ ಮಂದಿ ಕಣ್ಣು ಬಿತ್ತು ನಮ್ಮ ಪ್ರೀತಿ ಮ್ಯಾಲ. ನಾವು ಕುಂತ ದೋಣಿ ಈಗ ಹೊಳಿ ಮ್ಯಾಲ ದೋಣಿ ಹೊಂಟಿರ್ತದ, ನಟ್ಟು ನಡುವ ಕಟ್ಟನ ಮುರಿದು ಹೋಯ್ತ, ದಂಡಿ ಹೋಯ್ತಂದ್ರ ನಾ ಪ್ರೀತಿ ಒಳಗೆ ಗೆದ್ದೇವ ನಂಗ ಅರ್ಥ ದೇವ್ರು. ಮುಂದೆ ಹ್ಯಾಂಗಂತ ನೀವೇ ನೋಡಿ ಬರ್ರಿ ದೇವ್ರು.
ನಾವು ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಗ.
ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಲ, ತಿಲ್ಲದ ಒಂಟ ಒಂಟಿ ನೀ ನನ್ನ ಸದ್ಯಾಗ.
ಸದ್ದಿಲ್ಲದ ಬಿಟ್ಟು ಹೊಂಟಿ ನೀ ನನ್ನ ಸದ್ಯಾಗ.
ಓ ಸದ್ದಂದ್ರ ನನಗೆ ಹೇಳಾರಿ ಹೋದೆಲ್ಲ, ನನಗೆ ಹೇಳಾರಿ ಸದ್ದ ಅಂದ್ರ ನನಗೆ ಹೇಳಾರಿ ಹೋದೆಲ್ಲ ಗಂಡನ ಮನಿಗೆ ಮತ್ತೊಬ್ಬನ ಬೆನ್ನ ಹತ್ತಿ. ಸದ್ದಿಲ್ಲದ ಒಂಟ ಒಂಟಿ ನೀ ನನ್ನ ಸದ್ಯಾಗ, ಹಂಗ ನನ್ನ ಬಾಳಲಿ ಬೇಗ.
ಸದ್ದಿಲ್ಲದ ಬಿಟ್ಟು ಹಾದಿ ನೀ ನನ್ನ ಸದ್ಯಾಗ, ಬದುಕಲೆಂಗ ನಿನ್ನ ಬಿಟ್ಟು ಬರಲಿ ಬೇಗ.
ಎಷ್ಟ ಮಂದಿ ಕಣ್ಣ ಬಿತ್ತು ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಗ.
ಎಷ್ಟ ಮಂದಿ ಕಣ್ಣ ಬಿತ್ತೋ ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಗ.
ನನ್ನ ಹಣೆ ಬರುವ ಶೆಂಗ ಬರ ದೇವರ ಹೇಳೋ ದೇವರ. ನಮ್ಮ ಹಣೆಯ ಬರ ಹೆಂಗ ಬರೀ ದೇವರ ಅಂದ್ರ ನಮ್ಮ ಹಣೆ ಬರ ಸರಿಯಾಗಿ ಬರೀಲಿಲ್ಲ ದೇವರ ನೀನು. ಮುಂದೆ ಹ್ಯಾಂಗ ನೀನು ನೋಡಿ. ಕಂಡ ಎದ್ದು ನಂದ ಮಾಡ ಮ್ಯಾರ ನೀ ದೇವರ. ದೇವ್ರ ಒಂದು ಮಾತು ಹೇಳ್ ಕೇಳಿ, ನೀವು ಏನೇನೋ ಕನಸು ಕಂಟಿ ಕಂಡಿರ್ತೀರಿ, ಆ ಕನಸು ನನಸು ಮಾಡಲಿಲ್ಲ ಅಂದ್ರೆ ನೀವು ಎಷ್ಟು ಬೇಜಾರಾಗ್ತದ, ಎಷ್ಟು ದುಃಖ ದುಃಖ ಆಗ್ತದ. ಅವ್ರವ್ರ ಹಣಿಬರ ಮ್ಯಾಗಿನ ಬ್ರಹ್ಮ ಹ್ಯಾಂಗೆ ಬರೀರ್ತಾನೋ ಏನು ಸುದ್ದಿ ಒಂದು ಗೊತ್ತಾಗಲ್ಲ ದೇವ್ರ. ಮುಂದೆ ಹ್ಯಾಂಗ ನೀವೇ ನೋಡಿ ದೇವ್ರು. ಸಾರಿ ದೇವರು, ಜರ ಹಿಂದಕ್ಕೆ ಹೋಯ್ತು. ನಮ್ಮ ಹಣಿಯ ಬರ್ಗ ಸಿಂಗ ದೇವರ ನೀಯ ದೇವರ. ನಾಗಲೇ ಹೇಳಿನ ದೇವರು ಅದು ಇದು ಎಂಟಿ ಮೇಲ್ ಮಾಡುವ ಮ್ಯಾರ ಬಟ್ಟಿ ಮಾಡಿ ಕುಂತೀನಿ ನನ್ನ ಬದುಕ. ಓ ಮುರಾ ಬಟ್ಟಿ ಮಾಡಿ ಕುಂತಿ ನನ್ನ ಬದುಕ, ಹಾಳು ಮಾಡಿಟ್ಟಿ ನನ್ನ ಜೀವ, ನನ್ನ ಬದುಕು ಅಂದ್ರೆ ಜೀವ, ಹಾಳು ಮಾಡಿಟ್ಟಿ ನನ್ನ ಜೀವ ಅಂದಂಗ ಅರ್ಥ ದೇವರು. ಮುಂದೆ ಆಗ ನೀವೇ ನೋಡಿ. ಮೂರ ಬಟ್ಟಿ ಮಾಡಿ ಕುಂತೀನಿ ನನ್ನ ಬದುಕ, ಎಷ್ಟ ಕಟ್ಟ ನೀಡತೈತೆ ನಿನ್ನ ಗೆಜ್ಜಿ ಇಲ್ಲಕ್ಕ. ಎಷ್ಟ ಮಂದಿ ಕಣ್ಣ ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ತಂಡಿ ಮ್ಯಾಲ. Music ultimate super. ತನ್ನ ಮಂದಿ ಮೂಲಕ ನಗತ್ತಾರ ನೋಡಿ ನನ್ನ ನೋಡಿ, ನನ್ನ ಪಟ್ಟು ಒಂಟಿ ನನ್ನ ಕೂಡಿ. ಕಂಡ ಮಂದಿ ಅಂದ್ರೆ ಊರಾನ ಮಂದಿ ನನ್ನ ನೋಡಿ ನಗ್ತಾರ. ಇನ್ನೊಂದು, ನನ್ನ ಬಿಟ್ಟು ಮೊದಲು ನನಗೆ ಇಷ್ಟಪಟ್ಟು ಈಗ ಮತ್ತೊಬ್ಬ ಮಾವನ ಗೂಡಿ ಹೊಂಟಿ, ನನ್ನ ಪ್ರೀತಿ ಮೋಸ ಮಾಡಿ ಮತ್ತೊಬ್ಬನ ಕೂಡ ಹೊಂಟಿ. ಕೊಡಿ ಮನಸ್ಸಾರ ಹೆಂಗ ಬಾಳೆ ಮಾಡತಿ. ಕೊಟ್ಟ ಮನಸ್ಸು ಹಿಂಗಿರ್ತ ನಿಂಗ ಬಾಳೆ ಮಾಡತಿ. ನಿಂದ ಮುಂದ ನೀನ್ ಬ್ಯಾರೇದ ದನ ಕೇಳತಿ. ಎಷ್ಟ ಮಂದಿ ಕಣ್ಣ ಬಿತ್ತೋ ನಮ್ಮ ಪ್ರೀತಿ ಮ್ಯಾಗ, ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಲ. ಬಟ್ಟಿ ಮಾಡಿ ಕುಂತೀನಿ ನನ್ನ ಬದುಕ. ಆ ಮೂರ ಬಟ್ಟಿ ಮಾಡಿ ಕುಂತಿನಿ ನನ್ನ ಬದುಕ, ಮೀಸರ ಕಳ್ತೈ ಕೊಲ್ಲತೈತಿ ನಿನ್ನ ಹೆಜ್ಜೆಗಿಲ್ಲಕ. ಎಷ್ಟ ಮಂದಿ ಕಣ್ಣು ಬಿತ್ತು ನಮ್ಮ ಪ್ರೀತಿ ಮ್ಯಾಗ, ಕುಂತ ದೋಣಿ ಉಳಿಯಲಿಲ್ಲ ದಂಡಿ ಮ್ಯಾಲ.
ಎಷ್ಟ ಮಂದಿ ಕಣ್ಣ ಬಿತ್ತೋ ನಮ್ಮ ಪ್ರೀತಿ ಮ್ಯಾಗ.
ದೇವರು ಈ ಸಾಂಗ್ ಹ್ಯಾಂಗಾಗ್ಯದ ಅಂತ ಹೇಳಿ ಕಾಮೆಂಟ್ ಮಾಡಿ. ದೇವರು ಈ ಸಾಂಗ್ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಸಾಂಗ್ ಹೆಂಗಂದ್ರೆ ಕಾಮೆಂಟ್ ಮಾಡಿ ದೇವರು. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವರು. ದೇವರು ನಿಮ್ಗೆ ಯಾವ ಸಾಂಗ್ ಬೇಕು ಆ ಸಾಂಗ್ ಕಾಮೆಂಟ್ ಮಾಡಿ ದೇವರು. ಮುಂದಿನ ವಿಡಿಯೋದಲ್ಲಿ ಆ ಸಾಂಗ್ ರಿಯಾಕ್ಷನ್ ಮಾಡೋ ದೇವರು. ನನ್ನ ಇನ್ಸ್ಟಾಗ್ರಾಮ್ I D ಒಳಗೂ ಹೋಗಿ ರಾಹುಲ್ ತೊಣಶಾಳ್ ಅಂತ ನನ್ನ ಇಷ್ಟು ಇನ್ಸ್ಟಾಗ್ರಾಮ್ I D ಹೆಸರು, ಅಲ್ಲಿ ಹೋಗಿ ಮೆಸೇಜ್ ಮಾಡ್ಬೋದು. ಮಾಡಿ ನೀವು ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡೋ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಸಾಂಗ್, ಟ್ರೆಂಡಿಂಗ್ ಇರುವ ಸಾಂಗ್ ರಿಯಾಕ್ಷನ್ ತರುನು. ಅಲ್ಲಿವರೆಗೂ ನೋಡ್ತಾ ಇರಿ ದೇವರು. ನಮಸ್ಕಾರ ದೇವರು.